ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹುಡುಗ ಸಂತೋಷ್ ಆರಾಧ್ಯ ಮಹಾರಾಜ್. ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಇವತ್ತು ಫ್ರೆಂಡ್ಶಿಪ್ ಡೇ. ನಮ್ಮ ಚೈಲ್ಡ್ಹುಡ್ ಇಂದ ಇಲ್ಲಿಯವರೆಗೂ ನಮ್ಗೆ ಪಾಲನೆ ಪೋಷಣೆ ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ಸಹಕಾರ ನೀಡಿದಂತ ಎಲ್ಲ ನನ್ನ ಸ್ನೇಹಿತರಿಗೂ ಇವತ್ತು ನಾವು ಚಿರಋಣಿ. ಮತ್ತೆ ಇವತ್ತು International Friendship Day, happy Friendship Day. So once more, many more happy Friendship Day ಸ್ನೇಹಜೀವಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ ಅಂತ ಹೇಳ್ತಾರೆ. ಸೊ ಫ್ರೆಂಡ್ಸ್ ಫಾರ್ ಎವರ್ ಅಂತ ಹೇಳ್ತಾರೆ. ಈ ತರ ಎಲ್ಲ ಹೇಳ್ತಾರೆ ಮುನ್ನುಡಿಗಳು. ಸೊ ನಮ್ಮ Indian preparatory school, BP Indian school ನಮ್ಮ ಮಲ್ಲೇಶ್ವರಂ ಅಲ್ಲಿ, ಅಲ್ಲಿಂದ ಆಲ್ಮೋಸ್ಟ್ ಚೈಲ್ಡ್ಹುಡ್ ಇಂದ ಇರುವಂತ ಇಲ್ಲಿವರೆಗೂ almost 30-35 years of ಜರ್ನಿಯಲ್ಲಿ ಸೊ ಎಲ್ಲಾ ಫ್ರೆಂಡ್ಸ್ ನ ಜ್ಞಾಪಿಸ್ಕೊಂಡ ಅವರೆಲ್ಲರ ಪ್ರೇಮಾಶೀರ್ವಾದ ಹೀಗೆ ಇರ್ಲಿ, ಚಿರಕಾಲವಿರಲಿ ಈ ಸ್ನೇಹ ಅಂತ ಪ್ರಾರ್ಥಿಸ್ತಾ, ಅದಾದ ನಂತರ ನಮ್ಮ ಚೈಲ್ಡ್ಹುಡ್ ಆದ್ಮೇಲೆ ಶೇಷಾದ್ರಿಪುರಂ ಅಲ್ಲಿ ಬಂದ್ವಿ. ಅಲ್ಲಿಂದ ಫ್ರೆಂಡ್ಸ್ ಆದಂತ ಹಲವಾರು ಫ್ರೆಂಡ್ಸ್ ಗ್ರೂಪ್ ಗಳಲ್ಲಿ ಇದ್ದಾರೆ. ಅವರೆಲ್ಲ ಗ್ರೂಪ್ ಅಲ್ಲಿರುವಂತ ಎಲ್ಲಾ ಫ್ರೆಂಡ್ಸ್ಗೂ, ವೆಲ್ ವಿಶರ್ಸ್ಗೂ happy Friendship Day, once more, many more happy Friendship Day. ಚಿರಕಾಲವಿರಲಿ ಈ ಸ್ನೇಹ. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಭೀಮ್, ಜೈ ಫ್ರೆಂಡ್ಶಿಪ್, ಫ್ರೆಂಡ್ಸ್ ಫಾರ್ ಎವರ್. ಜೈ ಸ್ನೇಹಜೀವಿ ಸಂತೋಷ್ ಆರಾಧ್ಯ ಮಹಾರಾಜ್, ನಿಮ್ಮ ಹುಡುಗ. ಜನತೆ ಎಲ್ಲರ ಪ್ರೇಮಾಶೀರ್ವಾದ ಹೀಗೆ ಇರಲಿ. ಜೈ ಬಬ್ರುವಾಹನ. ನಮಸ್ತೆ.